ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನಲ್ಲಿ ವರುಣದೇವ ಕಳೆದ ರಾತ್ರಿ ಅಬ್ಬರಿಸಿದ್ದಾನೆ. ಸೊಕ್ಕೆ, ಶಾನುಭೋಗನಹಳ್ಳಿ, ಮಾಕನಹಳ್ಳಿ ಸೇರಿದಂತೆ ಹಲವು ಕಡೆ ವರುಣನ ಆರ್ಭಟ ತುಂಬಾ ಜೋರಾಗಿಯೇ ಇತ್ತು. ಸಂಜೆ ಟೈಮ್ನಲ್ಲಿ ಶುರುವಾಗಿದ್ದ ಮಳೆ ಬಿಡುವು ಕೊಡದೆ ಸುರಿದಿದೆ. ಪರಿಣಾಮ ಹಳ್ಳ ಕೆರೆಗಳಿಗೂ ನೀರು ಬಂದಿದೆ. ಇನ್ನು ಗ್ರಾಮದಲ್ಲಿನ ಪ್ರಮುಖ ರಸ್ತೆಯಲ್ಲಿ ನೀರು ತುಂಬಿಕೊಂಡು ಜನರು ಓಡಾಡುವುದಕ್ಕೂ ತೊಂದರೆಯುಂಟಾಗಿತ್ತು. ಹಲವು ವರ್ಷಗಳ ಬಳಿಕ ಈ ರೀತಿಯ ಮಳೆ ಸುರಿದಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ಹೊಲಗಳಲ್ಲಿ ನೀರು ತುಂಬಿಕೊಂಡಿದೆ, ತೋಟದಲ್ಲಿ ಕೂಡ ಕಾಲಿಡೋದಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನಲ್ಲಿ ವರುಣದೇವ ಕಳೆದ ರಾತ್ರಿ ಅಬ್ಬರಿಸಿದ್ದಾನೆ. ಕಳೆದ ವರ್ಷ ಬರಗಾಲ ಆವರಿಸಿತ್ತು. ಆ ಭಾಗದಲ್ಲಿ ನೀರಿಗಾಗಿ ಹಪಾಹಪಿ ಉಂಟಾಗಿತ್ತು. ಆದರೆ ಈ ಬಾರಿ ವರುಣನ ಕೃಪೆಯಿಂದ ಆ ಭಾಗದಲ್ಲಿಯೂ ಕೂಡ ಮಳೆಯ ಪ್ರಮಾಣ ಚೆನ್ನಾಗಾಗಿದೆ. ಸೊಕ್ಕೆ, ಶಾನುಭೋಗನಹಳ್ಳಿ, ಮಾಕನಹಳ್ಳಿ ಸೇರಿದಂತೆ ಹಲವಾರು ಕಡೆ ಮಳೆಯ ಆರ್ಭಟ ಜೋರಾಗೇ ಇತ್ತು. ಸಂಜೆ ಟೈಮ್ನಲ್ಲಿ ಶುರುವಾಗಿದ್ದ ಮಳೆ ಬಿಡುವು ಕೊಡದೆ ಸುರಿದಿದೆ. ಆ ಹಿನ್ನೆಲೆಯಲ್ಲಿ ಹಳ್ಳ ಕೊಳ್ಳಗಳು ಕೂಡ ತುಂಬಿ ಹರಿದಿವೆ. ಇನ್ನು ಗ್ರಾಮದಲ್ಲಿನ ಪ್ರಮುಖ ರಸ್ತೆಯಲ್ಲಿ ನೀರು ತುಂಬಿಕೊಂಡು ಜನ ಓಡಾಡೋದಕ್ಕೂ ಕೂಡ ಸ್ವಲ್ಪ ತೊಂದರೆಯಾಯಿತು. ಹಲವು ವರ್ಷಗಳ ಬಳಿಕ ಈ ರೀತಿಯ ಮಳೆ ಬಂದಿದೆ. ಹೊಲಗಳಲ್ಲಿಯೂ ಕೂಡ ನೀರು ತುಂಬಿಕೊಂಡಿದೆ. ಜೊತೆಗೆ ತೋಟದಲ್ಲೂ ಕೂಡ ಕಾಲಿಡೋದಕ್ಕೆ ಸಾಧ್ಯವಾಗದೇ ಇದ್ದಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದ್ರೂ ಕೂಡ ಈ ವರ್ಷ ಉತ್ತಮವಾಗಿ ಮಳೆ ಆಗಿದೆಯಲ್ವಾ ಅಂತ ಹೇಳಿ ಆ ಭಾಗದ ಜನರಲ್ಲಿ ಮಂದಹಾಸ ಮೂಡಿದೆ.